ಡಾಕ್ಟರ್! ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಸಂವಿಧಾನವನ್ನು ರಕ್ಷಿಸಿ.
ದೇಶಾದ್ಯಂತ ಅಂಬೇಡ್ಕರ್ ಜಯಂತಿ ವಿಜೃಂಭಣೆಯಿಂದ ನಡೆದ ವಿಧಾನಸೌಧ ಮುಂಭಾಗ ಬಂದ್ಬಿಟ್ಟು ನೀವು ಪುಷ್ಪಾರ್ಚನೆ ಮಾಡಿದ್ರೆ ಏನು ಹೇಳ್ತೀರಾ ಸರ್?
ಜೈ ಭೀಮ್ ಎಲ್ರಿಗೂ. ಇವತ್ತೇನು ವಿಧಾನಸೌಧ ಮುಂದ್ಗಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿಯ ಆಚರಣೆ ಅದ್ಧೂರಿಯಾಗಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ನಾನು ಮತ್ತು ನನ್ನ ಸಹಪಾಠಿಗಳು ಮತ್ತು ನಮ್ಮ ಸಂಘಟನೆಯವರು, ಇತರ ಸಂಘಟನೆಗಳವರೆಲ್ಲ ಸೇರಿ ಇವತ್ತು ವಿಧಾನಸ ಈ ಭವ್ಯವಾದ ವಿಧಾನಸೌಧದ ಮುಂಭಾಗದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಹತ್ರ ಬಂದು ಅವರ ದರ್ಶನ ಪಡೆದು ಅವನನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು ಅಂತ ಹೇಳಿ ನಾವೆಲ್ಲರೂ ಬಂದು ಜೊತೆಯಾಗಿ ಬಂದು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿ ನಡ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಚ್ ಸಿ ಮಹಾದೇವಪ್ಪನವರು, ನರೇಂದ್ರ ಸ್ವಾಮಿಯವರು, ಇಲ್ಲಿನ ರಿಜ್ವಾನ್ ಅರ್ಷದ್ರವರು ಶಾಸಕರು, ಇವರೆಲ್ಲ ಬರ್ಮಾಡ್ಕೊಂಡ್ರು. ಎಲ್ಲ ಜನಪ್ರತಿನಿಧಿಗಳನ್ನು, ವಿವಿಧ ಸಂಘಟನೆಗಳವರನ್ನು, ಪದಾಧಿಕಾರಿಗಳನ್ನೆಲ್ಲ ಕರೆದು ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬರವರಿಗೆ ಗೌರವವನ್ನು ಸೂಚಿಸೋದ್ರ ಮೂಲಕ ಈ ವಿಜೃಂಭಣೆಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಜೈ ಭೀಮ್.